ನಮಸ್ತೆ, ನೀವು ನೋಡ್ತಾ ಇದ್ದಾರಾ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ ಹೇಳಿ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದರಂತೆ ಅನೇಕ ಜನ ರೈತ ಬಾಂಧವರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಿದ್ರಿ, PM Kisan ಯೋಜನೆ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಕೊಡಲು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. PM Kisan ಯೋಜನೆ ಹಣ ಜಮಾ ಆಗಿದೆ ಇಲ್ವಾ ಅಂತ ಹೇಳಿ, ಜೊತೆಗೆ PM Kisan ಯೋಜನೆ ಹಣ ಜಮಾ ಆದ್ರೂ ಕೂಡ ಯಾವ ಕಂತಿನ ಹಣ ಜಮಾ ಆಗಿದೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ಮೊದಲನೇದಾಗಿ ಎಲ್ಲಾ ರೈತ ಬಾಂಧವರಲ್ಲಿ ನಾನು ದಯವಿಟ್ಟು ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಯಾಕಂದ್ರೆ PM Kisan ಯೋಜನೆ 20ನೇ ಕಂತು ಹಣ ಜಮಾ ಆಗಿದೆ ಅಂತ ಹೇಳಿ ನಾನು ವಿಡಿಯೋಗಳನ್ನ ಮಾಡಿದ್ದೆ. ಅದರಂತೆ ಈಗ ಕೆಲವು ರೈತ ಬಾಂಧವರು ಕೂಡ PM Kisan ಯೋಜನೆ ಹಣ ಜಮಾ ಆಗಿದೆ, ಅದ್ರ ಬಗ್ಗೆ ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ತಿಳ್ಕೊಂಡು ಈ ವಿಡಿಯೋದಲ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳು ಕೂಡ ಉತ್ತರವನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ PM Kisan ಯೋಜನೆ 20ನೇ ಕಂತಿನ 2000 ರೂಪಾಯಿ ಜಮಾ ಆಗಿದೆ ಇಲ್ಲ ಎಂಬುದನ್ನ ವೋಟ್ ಮಾಡಿ ಅಂತ ಹೇಳಿ ನಮ್ಮ ಕಮ್ಯುನಿಟಿ ಪೋಸ್ಟ್ ಜಾಗದಲ್ಲಿ ಹಾಕಿದೆ. ಅದರಲ್ಲಿ ಎಸ್ ಅಂತ ಹೇಳಿ ಶೇಕಡ 21ರಷ್ಟು ರೈತ ಬಾಂಧವರು ವೋಟ್ ಮಾಡಿದ್ರು, ನೋ ಅಂತ ಹೇಳಿ ಶೇಕಡ 79ರಷ್ಟು, ಅಂದ್ರೆ ಒಟ್ಟು 133 ರೈತ ಬಾಂಧವರು ಇಲ್ಲಿ ವೋಟ್ ಮಾಡಿದ್ದಾರೆ. ಅದರಲ್ಲಿ 21% ರೈತ ಬಾಂಧವರಿಗೆ PM Kisan ಯೋಜನೆಯ 2000 ರೂಪಾಯಿಗಳು ಕೂಡ ಜಮಾ ಆಗಿದೆ. ಅದು ಯಾರಿಗೆ ಜಮಾ ಆಗಿದೆ ಅಂತ ನೋಡೋದಾದ್ರ, PM Kisan ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ 19ನೇ ಕಂತು ಯಾರ್ದು ಮಿಸ್ ಆಗಿದೆ ಅಲ್ಲ, ಅಂತಹ ರೈತ ಬಾಂಧವರಿಗೆ PM Kisan ಯೋಜನೆಯ 19ನೇ ಕಂತು ಜಮಾ ಆಗಿದೆ. ಇದು ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ನಾನು ಅದನ್ನ 20ನೇ ಕಂತು ಅಂತ ಹೇಳಿ ತಪ್ಪಾಗಿ ಭಾವಿಸಿದ್ದೆ. ಅಂದ್ರೆ ಬಿಹಾರ್ ರಾಜ್ಯದಂತ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡ್ತಾರ ಅಂತ ಹೇಳಿ ಕೃಷಿ ಇಲಾಖೆ ಮೂಲಗಳಿಂದಲೂ ಕೂಡ ತಿಳಿದು ಬಂದಿತ್ತು. ಆದ್ರೂ ಕೂಡ ಅಧಿಕೃತವಾಗಿ ಪ್ರಕಟಣೆ ಆಗದೇ ಇರುವ ಕಾರಣದಿಂದಾಗಿ ಯೂಟ್ಯೂಬ್ ನಲ್ಲಿ ಪ್ರತಿಯೊಬ್ಬರು ಕೂಡ, ಯೂಟ್ಯೂಬ್ ನಲ್ಲಿ ಆಗಿರ್ಬೋದು, ಪತ್ರಿಕಾ ಮಾಧ್ಯಮಗಳಲ್ಲಿ ಆಗಿರ್ಬೋದು, ಟಿವಿ ಮಾಧ್ಯಮಗಳಲ್ಲಿ ಕೂಡ ಬಿಹಾರ್ ರಾಜ್ಯದಿಂದ PM Kisan ಯೋಜನೆ 20ನೇ ಕಂತನ್ನ ಬಿಡುಗಡೆ ಮಾಡ್ತಾರಂತ ಹೇಳಿ ಕೂಡ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ರು. ಆದ್ರೆ ಅಲ್ಲಿ ಕೆಲವು ನಾನಾ ತಾಂತ್ರಿಕ ಕಾರಣಗಳಿಂದ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸುವುದರಿಂದ, ಸ್ವಲ್ಪ ಸಮಯದ ಅಭಾವವಿರುವುದರಿಂದ PM Kisan ಯೋಜನೆ 20ನೇ ಕಂತನ್ನ ಅಲ್ಲಿ ರಿಲೀಸ್ ಮಾಡಿಲ್ಲ. ಆದ್ರೆ PM Kisan ಯೋಜನೆ 20ನೇ ಕಂತು ಇನ್ನು 100% ಆಗಿ ಹೇಳ್ತಾ ಇದ್ದೀನಿ, 8 ದಿನಗಳ ಒಳಗಾಗಿ ಅಂದ್ರೆ ಜೂನ್ ಎಂಡ್ ಒಳಗಡೆ ನಿಮಗೆ PM Kisan ಯೋಜನೆಯ ಹಣ ಬಂದೇ ಬರ್ತತಿ. ಎಕ್ಸಾಕ್ಟ್ ಆಗಿ ಹೇಳುವುದಾದ್ರೆ PM Kisan ಯೋಜನೆ 20ನೇ ಕಂತು ಇದೇ ತಿಂಗಳು 29ನೇ ತಾರೀಕು ಬರುವಂತಹ ಎಲ್ಲಾ ಸಾಧ್ಯತೆ ಇದೆ. 100ಕ್ಕೆ 100ರಷ್ಟು ಅಂತ ಹೇಳ್ತಾ ಇದ್ದೀನಿ. PM Kisan ಯೋಜನೆಯ 20ನೇ ಕಂತು ಆ ದಿನ ಬರ್ತಾ ಇದೆ. ಈಗಾಗಲೇ ಯಾರಿಗೆ PM Kisan ಯೋಜನೆ ಹಣ ಜಮಾ ಆಗಿದೆ ಅಲ್ಲ ಅಂತವರದು ಯಾವುದಂದ್ರೆ ಅದು 19ನೇ ಕಂತಿನ 2000 ರೂಪಾಯಿಗಳು. ಯಾರಿಗೆ 19ನೇ ಕಂತು ಮಿಸ್ ಮ್ಯಾಚ್ ಆಗಿದೆಯಲ್ಲ ಅಂತಹ ರೈತ ಬಾಂಧವರಿಗೆ PM Kisan ಯೋಜನೆಯ 19ನೇ ಕಂತು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗಿದೆ. ಇದು 19ನೇ ಕಂತು ಪಡೆದಿರುವಂತಹ ರೈತ ಬಾಂಧವರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಅವರು ಕೂಡ ಇದೇ ರೀತಿ ಹೇಳಿದ್ದಾರೆ. ಅಂದ್ರೆ ಯಾವ ರೈತರಿಗೆ ಜಮಾ ಆಗಿದೆಲ್ಲ ಅಂತವರಿಗೆ 19ನೇ ಕಂತು ಜಮಾ ಆಗಿದೆ. ಇನ್ನು 20ನೇ ಕಂತು ಕೂಡ ಈ ವಾರದಲ್ಲಿ ಅಂದ್ರೆ ಇನ್ನು 8 ದಿನದ ಒಳಗಾಗಿ ನಿಮ್ಮ ಖಾತೆಗೆ ಸೇರುವುದು ಬಹುತೇಕ ಖಚಿತ, 100% ಆಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡ್ರಿ, ಯಾಕಂದ್ರೆ ಅವ್ರಿಗೂ ಕೂಡ ಸ್ಪಷ್ಟವಾದಂತ ಕ್ಲಾರಿಟಿ ಸಿಗ್ಲಿ. ಇಲ್ಲಿ PFMS website ಮೂಲಕ ನೀವು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಆಲ್ರೆಡಿ ನಿಮ್ಗೆ ಎಲ್ಲಾ ರೈತ ಬಾಂಧವರು ಕೂಡ ಹೇಳಿದ್ದೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ PFMS portal ನಲ್ಲಿ ಅಮೌಂಟ್ ಅನ್ನು ಸ್ಯಾಂಕ್ಷನ್ ಮಾಡಿದ ಕೇವಲ 2 ದಿನಗಳ ಒಳಗಾಗಿ ಅಮೌಂಟ್ ಅನ್ನ ಹಾಕ್ತಾರ ಅಂತ ಹೇಳಿ ಇದ್ರ ಪ್ರಕಾರ ರೂಲ್ಸ್ ಇದೆ. ಆದ್ರೆ ಅವರು ಇಲ್ಲಿ ನೋಡಬಹುದು, ನಾನು ತೋರಿಸ್ತೀನಿ. ಈಗ ಇಲ್ಲಿ ಕ್ಯಾಟಗರಿಯನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಸ್ಟೇಟಸ್ ಅಲ್ಲಿ ಯಾವ ರೀತಿಯಾಗಿದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ ಅಂತ ಎಂಬುದನ್ನು ಕೂಡ ಕ್ಲಾರಿಟಿಯನ್ನ ಕೊಟ್ಟು ಬಿಡ್ತೀನಿ ನಾನು. ಇಲ್ಲಿ ಅಪ್ಲಿಕೇಶನ್ ನಂಬರ್ ಅನ್ನ ಹಾಕೋತಾ ಇದ್ದೀನಿ. ದಯವಿಟ್ಟು ರೈತ ಬಾಂಧವರು ದಯವಿಟ್ಟು ನನ್ನ ಕ್ಷಮೆ ಇರಲಿ. ಎಲ್ಲಾ ರೈತ ಬಾಂಧವರಲ್ಲೂ ಕೂಡ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಅದನ್ನ ತಪ್ಪಾಗಿ ಹೇಳಿದ್ದೆ ನಿಮ್ಗೆ. ಅದು ಜಮಾ ಆಗಿರುವುದು 19ನೇ ಕಂತಾಗಿರುತ್ತೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ರೈತ ಬಾಂಧವರಿಗೆ ಕೂಡ ಜಮಾ ಆಗಿದೆ, ನಮ್ಮೂರಲ್ಲಿ ಕೂಡ ಜಮಾ ಆಗಿರುವುದರಿಂದ ನಾನು ಅದನ್ನ 20ನೇ ಕಂತ ಅಂತ ಹೇಳಿ ಭಾವಿಸಿದ್ದೆ. ಅದು ಜಮಾ ಆಗಿರುವುದು 19ನೇ ಕಂತು. ಯಾರಿಗೆ 19ನೇ ಕಂತು ಬಂದಿಲ್ಲಲ್ಲ, ಯಾರ್ದು ಪೆಂಡಿಂಗ್ ನಲ್ಲಿ ಇತ್ತಲ್ಲ, ಅಂತಹ ರೈತ ಬಾಂಧವರಿಗೆ 19ನೇ ಕಂತು ಜಮಾ ಆಗಿದೆ. 20ನೇ ಕಂತು ಕೂಡ ಈ ವಾರದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಜಮಾ ಆಗುತ್ತೆ. 100% ಆಗಿ ಹೇಳ್ತಾ ಇದ್ದೀನಿ. ಈ ವಾರದಲ್ಲಿ ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಕೂಡ ತಲುಪಲಿದೆ. ಅದರಲ್ಲಿ ಎಕ್ರೂಟ್ ಆಗಿ ಹೇಳುವುದಾದ್ರೆ, ಸಾರಿ, ಏನ್ ಮಿಸ್ಟೇಕ್ ಆಯ್ತು, ಹಾ ಎಸ್, ಓಪನ್ ಆಯ್ತು. ಇಲ್ಲಿ ನೋಡಬಹುದು, ಜೂನ್ 19ರಂದು ಅಪ್ರೂವಲ್ ಕೂಡ ಮಾಡಿದ್ದಾರೆ PM Kisan ಯೋಜನೆ 19ನೇ ಕಂತನ್ನ ನೋಡಬಹುದು ಇಲ್ಲಿ. ಇದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ. ಆದ್ರೆ ಇಲ್ಲಿ ಸ್ಯಾಂಕ್ಷನ್ ಸ್ಟೇಟಸ್ ಮಾತ್ರ ಪೆಂಡಿಂಗ್ ಫಾರ್ ಸ್ಯಾಂಕ್ಷನ್ ಕರೆಕ್ಷನ್ ಅಂತ ಇದೆ. ಇದು ಸೆಂಟ್ ಆದಾಗ, ಇಲ್ಲಿ ಡೇಟ್ ಅನೌನ್ಸ್ಮೆಂಟ್ ಆದಾಗ, ಕ್ರೆಡಿಟ್ ಸ್ಟೇಟಸ್ ಎಸ್ ಅಂತ ಆದಾಗ ಅವಾಗ ಮಾತ್ರ ಅಮೌಂಟ್ ಬರುತ್ತೆ. ಇಲ್ಲಿ ನೋಡಬಹುದು, ಹಿಂದಿನ ಅನೇಕ ನಾನು ಬೇರೆ ಬೇರೆ 16ನೇ ಕಂತಾಗಿರ್ಬೋದು, ಈ ಕಂತುಗಳನ್ನ ತೋರಿಸ್ತೀನಿ ನೋಡಬಹುದು. ಜೂನ್ 16 ತಾರೀಕು ರಿಕ್ವೆಸ್ಟ್ ಮಾಡಿದ್ದಾರೆ, ಜೂನ್ 16ನೇ ತಾರೀಕು ವ್ಯಾಲಿಡೇಷನ್ ಮಾಡಿದ್ದಾರೆ, ಆ ಫಂಡ್ ಅಪ್ರೂವಲ್ ಕೂಡ ಜೂನ್ 16 ಆಗಿದೆ, ಅಮೌಂಟ್ ಸ್ಯಾಂಕ್ಷನ್ ಕೂಡ ಜೂನ್ 16 ಆಗಿದೆ, ಜೊತೆಗೆ ಬ್ಯಾಂಕ್ ಅಕೌಂಟ್ಗೆ ರಿಸೀವ್ ಆಗಿದ್ದು ಕೂಡ ಜೂನ್ 16ಕ್ಕೆ ಆಗಿದೆ. ಈ ರೀತಿ ಮಾಡ್ಕೊಂಡು ನಾನು ನಿಮಗೆ ಜೂನ್ 19ನೇ ತಾರೀಕು ಅಮೌಂಟ್ ಅನ್ನ ರಿಲೀಸ್ ಮಾಡುವುದರ ನಂತರ ಜೂನ್ 20ನೇ ತಾರೀಕು ಪ್ರತಿ ರೈತರ ಖಾತೆಗೂ ಜಮಾ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡಿದ್ದೆ. ನೋಡ್ಬೋದು, ಜೂನ್ 21ಕ್ಕೆ ಅವರು ಅಮೌಂಟ್ ಅನ್ನು ಕೂಡ ಬ್ಯಾಂಕಿಗೆ ಕಳಿಸಿದ್ದಾರೆ ಫೈಲ್ ಅನ್ನ. ನೋಡ್ಬೋದು, sent to bank June 21, 2025 ಅಂತ ಹೇಳಿ. ಇನ್ನು ಸದ್ಯದಲ್ಲೇ ಅಂದ್ರೆ ಜೂನ್ 29ನೇ ತಾರೀಕಿನ ಒಳಗಾಗಿ ನಿಮಗೆ 100ಕ್ಕೆ 100ರಷ್ಟು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಜಮಾ ಆಗಲಿದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಮೊಬೈಲ್ ನಲ್ಲಿ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. ಪ್ರತಿಯೊಂದು ಡೀಟೇಲ್ಸ್ ಅನ್ನು ಕೂಡ ಇಲ್ಲಿ ಕರೆಕ್ಟ್ ಆಗಿ ತೋರಿಸುತ್ತೆ. ಇದು ರೈತ ಬಾಂಧವರಿಗೆ PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಇರುವಂತಹ ಎಲ್ಲಾ 20ನೇ ಕಂತಿನ ಬಗ್ಗೆ ಗೊಂದಲಗಳಿಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.